ಬರ್ತಾವ್ರಿ ಹಿಂಗೆ ದೊಡ್ಡದು.
ಹಾಯ್ ಫ್ರೆಂಡ್ಸ್, ವಿಜಯಲಕ್ಷ್ಮಿ ಮೇಡಮ್ ಅವರು ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ವಿ ನಾವು ಕಾಮಿಡಿದ ಮಹಾಂತೇಶ್ ಅಮರಗೋಳ ಅಂತೇಳಿ ಬಂದು ಆ್ಯಕ್ಟಿಂಗ್ ಮಾಡ್ಯಾರ, ಭಾಳ ಖುಷಿ ಅನಿಸ್ತೆ.
ಇದೊಂದು ವಿಡಿಯೋ ಮಾಡ್ರಿ ನೀವು.
ಅವರು ಆ್ಯಕ್ಟಿಂಗ್ ನೋಡಿ ನಾವು ದಂಗಾಗೇವಿ. ಇನ್ನು ನಾವು ಅವ್ರ ಕಡೆಯಿಂದ ಕಲಿಬೇಕಾಗೈತಿ.
Thank you, thank you so much.
ಏ ಹಾಯ್ ಫ್ರೆಂಡ್ಸ್, ಇಲ್ಲಿ ಯೂಟ್ಯೂಬ್ ವಿಡಿಯೋ ಶೂಟಿಂಗ್ ಬಂದಿದ್ವಿ. ವಿಜಯಲಕ್ಷ್ಮಿ ಕೂಡ ಆಕಾರ ಕೂಡ ಚಲೋ ಆ್ಯಕ್ಟಿಂಗ್ ಮಾಡಿದ್ರೆ ನೋಡ್ಬೋದು.
ಓ ಕಡ್ಡಿ ಪೈಲ್ವಾನ್, ಕಡ್ಡಿ ಪೈಲ್ವಾನ್
ಅವರು ಬಂದಿದ್ರೆ ಮತ್ತೆ ಇವರೆಲ್ಲ ಹುಡುಗರು ಬಂದಿದ್ರೆ ಆಟೋದಾಗ ಹೊಂಟೇವಿ.
ಅಣ್ಣ, ಇಲ್ಲಿ ನಾ ಇಲ್ಲಿ ಮುಂದ್ ನೋಡಿದ್ರೆ ಯಾರಿಗಾರ ಮುಂದ್ ಹೇಳ್ತಾನೆ, ಅದಕ್ಕ ಮುಂದ್ ನೋಡಿ ಗಾಡಿ ಹೊಡಿತಾರೆ.
ಹಾ, ಒಂದ್ ಬಿಲ್ ಬಡೋಣ, ಬೆಲ್ ಬೆಲ್ ಎಲ್ಲ ಇತ್ತರಾಗ
ಏ, ಬರ್ತಾರ ತಿಂತಂಗ್ ಮಾಡು. ಕರೆಂಟ್ ಹೋಯ್ತು. ಅಕ್ಕಾರ, ಅಣ್ಣಾರ, ಅಕ್ಕಾರ ಹೋದ್ರ ಬಂದ್ರ.
ಮೇಡಮ್.
ಏನ್ ಬೇಕಾಗಿತ್ರಿ? ಏನ್ರಿ ಇಲ್ಲಿ ಮಠ ಬಂದ್ಬಿಟ್ಟಿರಲ್ಲ ಹಂಗ? ಅಲ್ಲಿ ಇದ್ಕೊಂಡ್ ಕರಿಬೇಕ್ರಿ. ಮನೆಗೆ ಯಾರು ಗಂಡ್ಮಕ್ಳು ಇರೋದಿಲ್ಲ.
ನಾವು
ಏನ್ ನಿಮ್ಗೇನ್ ಗೊತ್ತಾಗೋದಿಲ್ಲ? ಹಂಗ ನುಗ್ಗಿ ಬಿಟ್ರೆ ಅಲ್ಲಿ ಕುತ್ಕೊಂಡ್ ಮಾತಾಡ್ಬೇಕ್ರಿ.
ಇದು ಮೇಡಮ್ ಚಂದ ಅದಾರ, ಮೇಡಮ್ ಚಂದ ಕಾಣತ್ತಾರ ಅವ್ರಿಗೆ ಆ ಪೌಡ್ರ್.
ಏ ಇವ್ರಿಗೆ ಗಿಚ್ಗಿಲಿ ಪೌಡ್ರ ಮೇಡಮ್ ಹೆಂಗ್ ಕಾಂತ ಹೇಳ್ರಿ ನೀವು.
ಹಾ
ಏ ಏನ್ ಸುಳ್ಳು ಹೇಳ್ತೀರಿ ನೀವೆಲ್ಲ?
ಏ ಕರೆಗ್ಲಿ ಮೇಡಮ್, ಕರೆಗ್ಲು ರೀ.
ಏ ಹೋಗ್ರಿ, ನೀವ್ ಯಾರ್ರಿ?
ಮೇಡಮ್, ನಮ್ ಕಡೆ ಪೌಡರ್ ಐತ್ರಿ.
ನಾವು ಕೂಡ ಔಷಧಿ ಗಿಷಧಿ ಎಲ್ಲ ಮಾಡತ್ತೀರಿ ನಾವು.
ನೀವ ಇನ್ನ ಸಣ್ಣ ಹುಡುಗಿ ಕಣ್ಣ ಕಾಣ್ತೀರಿ.
ಹ್ಞೂನ್ರಿ, ಎಂತದ್ರಿ ಅದು?
ಇಲ್ಲ ಐತ್ರಿ,
ಹ್ಞೂನ್ರಿ, ಎಂತದ್ರಿ ಅದು?
ಹಾನ್ರಿ.
ಬರ್ರಿ, ನೀವ್
ಏ ಕೊಡ್ತೇವೆ, ಒಳಗೆ ಬರೋಣ್ರಿ,
ಏ ಬರ್ರಿ ಬರ್ರಿ ಬರ್ರಿ.
ತೋರ್ಸ್ರಿ, ಬರ್ರಿ.
ಬರ್ರಿ.
ನಡ್ತೈತೆ. ರಸ್ನಾ ರೊಕ್ಕ ಅದಾವಲ್ರಿ ಮೇಡಮ್? ಹಾ, ಬಿಡ್ರಿ, ಹೋಗಿ. ರೈಟ್ ರೈಟ್.
ರಸ್ ಮಸ್ತ್ ಪೌಡ್ರ್ ಹಂಗೈತ್ರ ನಮ್ ಕಡೆ.
ನಾ ಚಂದ ಕಾಣ್ತೀನೇನ್ರಿ? ಸಣ್ಣ ಹುಡುಗಿ ಹಂಗ್ ಕಾಣ್ತೀನಿ?
ಹ್ಞೂನ್ರಿ,
ನಾ ಸ್ಲಿಮ್ ಹಾಕೀನ್ರಿ.
ಎಂತ ಮಾತ್ರಿ ಖತರ್ನಾಕ್ ರೀ.
ಪಕ್ಕಾ ರೀ
ಇದು ಜ್ಯೂಸ್ ತಗೋ, ರಸ್ನ
ಏನ್ ಬೇಕ್ರಿ? ಜ್ಯೂಸ್ ಬೇಕಾ, ಕಾಫಿ ಬೇಕಾ, ಟೀ ಬೇಕಾ, ಏನ್ ಬೇಕ್ರಿ ನಿಮಗೆ?
ಬೇಡ ಬೇಡ ಹೇಳ ಬೇಡ, ರಸ್ನ ರಸ್ನ ರೀ.
ಮೇಡಮ್ ರೀ.
ಹ್ಞೂ ರೀ, ಆಯ್ತು ತಗೊಂಬರ್ತೀನಿ.
ಜಲ್ದಿ
ಸಿಗಂಡವ ಇದಂದ ಸುಮ್ಮನೆ ಕುಂಡ್ರ.
ಔಷಧ ಕೊಡೋನ್ ತಡಿ. ಏ ಮಸ್ತ್ ರೊಕ್ಕ ಮಾಡ್ಬೋದು. ನಾವ್ ಹೇಳಿದ್ ಮತ್ತೆ ನಂಬಿಟ್ಟ.
ಹ್ಞೂ.
ಶೂಟಿಂಗ್ ಮುಗೀತೀಗ, ಹೊಂಟೇವಿ ಬಸ್ ಹತ್ತಾಕ. ನೋಡ್ರಿ ಫುಲ್ ವಿಡಿಯೋ ಐತಿ ಇದ್ರೊಳಗೆ. ಏನೋ ಅರ್ಧಂಬರ್ಧ ಆಗಿತ್ತ, ನೀನು ಅರ್ಧ ಹಾಕ್ತೇವಿ. ಮೇಡಮ್ ಕೂಡ ಅಂತೆ ಮಸ್ತ್ ಮಾಡಿ ವಿಡಿಯೋ. ಏ ಬರ್ರಿ, ಏ ಹುಡುಗರೇ ಬರ್ರಿ ಅಪ್ಪ. ನಮ್ಮ ಎರಡು ನನ್ನ ಮುನ್ನ ಇಬ್ರು ಹುಡುಗರು ಬರ್ತಾರೆ. ಇಲ್ಲ ಓಪನ್ ಐತೆ ನೋಡಿ ಹೋರಿ ಅದ.
ಫೋನ್ ಐತೆ.
ಮೇಡಮ್ ಓಪನ್ ಇದ್ರು ನೋಡಿ. ಬಾ ಏ ಬಾರಪ್ಪ, ಬಡವಣ ಬಾ, ನೀನು ಸ್ಲೋ ಬರ್ತಿ. ಬಂದ್ರ ಬಂದ್ರ ಈಗ ಇಲ್ಲಿ ಬಸ್ ಹತ್ತ ನೋಡ್ರಿ. ಸರ್ ಎಲ್ಲ ಹೋಗತ್ತೆ, ನಾ ಹೇಳ್ದಲ್ಲ ಹೋಗತ್ತೇನ್ರಿ. ವಿಡಿಯೋ ಏನೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡ್ರಿ. ಬಸ್ ಹತ್ತಾಕತ್ತೀವಿ ಮೇಡಮ್ಗೆ. ಹತ್ರಿ ಮೇಡಮ್, ತಗೋರಿ, ಕಂಟಿನ್ಯೂ ಮಾಡಿ.
ಹ್ಞೂ, ಇದು ಹೋಗ್ತಲ್ರಿ ಬರೀ ಕೊಬ್ಬರಿ ಮಟ.
ಟಾಟಾ, ಬಾಯ್ ಬಾಯ್. ಹೋಗತ್ ನೋಡ್ರಿ, ಬೈ ಸರ, ಬೈರ್ ಕೊಪ್ಪ ತರ್ಬೇಕಂದ್ರೆ ಮತ್ತೆ ಹತ್ತಿರ.
ಫ್ರೆಂಡ್ಸ್, ನಿನ್ನೆ ನಾನು ಒಂದು ಏನೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ನಿನ್ನೆ ವಿಡಿಯೋ ಮಾಡೋಕೆ ಮಹಾಂತೇಶ್ ಅಮರಗೋಳವರ ಯೂಟ್ಯೂಬ್ ಚಾನಲ್ ಐತಲ್ಲ, ಅದರ ವಿಡಿಯೋ ಮಾಡೋಕೆ ಒಂದು ಅವಕಾಶ ಸಿಕ್ಕಿತ್ತು ನನಗೆ. ಅವ್ರು ಒಂದು ಸಣ್ಣ ಪಾತ್ರ ಕೊಟ್ಟಿದ್ದರು, ಅದನ್ನು ಮಾಡೋಕ್ಕಂತಂದು ಹೋಗಿದ್ದೆ. ಎಲ್ಲ ಚೆನ್ನಾಗಿ ಅನಿಸ್ತು, ತುಂಬ ಎಂಜಾಯ್ ಮಾಡ್ಕೊಂತ ತುಂಬ ಚೆನ್ನಾಗಿ ಇದು ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀವಿ. ಆ ವಿಡಿಯೋನ ನಾನು ಶಾರ್ಟಾಗಿ ಹಂಗೆ ನಂದು ಎಷ್ಟು ನನ್ನ ಸ್ವಲ್ಪ ಪಾತ್ರನ ಶಾರ್ಟಾಗಿ ನಿಮ್ಗೆ ಹಾಕಿದ್ದೀನಿ. ನಿಮಗೆ ಇಷ್ಟ ಆಗತ್ತೆ ಅನ್ಕೊಂಡಿನಿ. ನಿಮಗೆ ಫುಲ್ ವಿಡಿಯೋ ಬೇಕಂದರೆ ಮಹಾಂತೇಶ್ ಅಮರಗೋಳ ಅವ್ರದ್ದು ಲಿಂಕ್ನ ನನ್ನ ಡಿಸ್ಕ್ರಿಪ್ಷನ್ನಾಗ ಹಾಕಿದ್ದೀನಿ. ಆ ಲಿಂಕ್ನ ಒತ್ತಿರಿ, ನಿಮ್ಗೆ ಫುಲ್ ವಿಡಿಯೋ ಸಿಗ್ತೈತಿ. ನೋಡಿ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ನೀವು ನೆಗೆಟಿವ್ ಆದರೆ ಹೇಳಿರಿ, ಪಾಸಿಟಿವ್ ಆಗಾದರೂ ಹೇಳಿರಿ, ನನಗೇನು ಖುಷಿನ ಆಗತಿ. ಮುಂದೆ ಕಂಟಿನ್ಯೂ ಮಾಡಿರಿ, ಚೆನ್ನಾಗಿ ಮಾಡ್ತಾ ಇದ್ದೀರಿ ಅಂತನಾರ ಹೇಳ್ರಿ, ಇಲ್ಲ ಅಂತನಾದ್ರೂ ಹೇಳ್ರಿ. ಭೇಟಿಯಾಗೋಣ. Bye friends.